ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ 5 ಕೋಟಿ ರೂಪಾಯಿ ಸಾಹಿತ್ಯ ಮಾರೋದಾದರೆ ಸನ್ಯಾಸಿಗಳು 90% ಕನ್ನಡದ ಪುಸ್ತಕಗಳೇ ಆಗೋದಾದರೆ, ನಾನು ರಾಮಕೃಷ್ಣ ಆಶ್ರಮದ ಬಗ್ಗೆ ಮಾತ್ರ ಹೇಳಿದೆ. ಇಲ್ಲಿ ನಡೀತಾ ಇರ್ತಕ್ಕಂಥ ಪುಸ್ತಕದ ಹಬ್ಬ ಇದು ಸಾಹಿತ್ಯ ಯಜ್ಞ, ಒಂದು ತಿಂಗಳ ಕಾಲ ನಡೆಯುತ್ತೆ, ಡಿಸೆಂಬರ್ 1ರವರೆಗೂ ಇದೆ. ಕೊಳ್ಳುವ ಜನ ಇದ್ದೇ ಇದ್ದಾರೆ, ಆಸಕ್ತರು ಬಂದೇ ಬಂದಿದ್ದಾರೆ. ಜೇನುನೊಣಗಳು ಬರುತ್ತವೆ, ಮಕರಂದ ಬೇಕು ಅಂದರೆ ಜೇನುನೊಣಗಳು ಬರುತ್ತವೆ, ತಿಪ್ಪೆ ಪದಾರ್ಥ ಬೇಕು ಅಂದರೆ ನೊಣಗಳೆಲ್ಲೊಂದರಲ್ಲಿ ಹೋಗುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನೀವು ಯಾವಾಗ ನೊಣ ಮತ್ತು ಜೇನುನೊಣವನ್ನು ಸಮಾನತೆಯ ತಕ್ಕಡಿಗೆ ಹಾಕಿದ್ರೋ ಸಫರ್ ಆಗ್ತೀರಿ. ಇದು ಪ್ರಾಬ್ಲಮ್, ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದು. ನೊಣವನ್ನು ನೊಣ ಅಂತಲೇ ಪರಿಗಣಿಸಿ, ಜೇನುನೊಣವನ್ನು ಜೇನುನೊಣ ಅಂತಲೇ ಪರಿಗಣಿಸಿ, ಕಾಗೆಯನ್ನು ಕಾಗೆ ಅಂತ ಪರಿಗಣಿಸಿ, ಕೋಗಿಲೆಯನ್ನು ಕೋಗಿಲೆ ಅಂತ ಪರಿಗಣಿಸಿ. ವಿಜ್ಞಾನ ಹೇಳ್ತೇನೆ ನಾನು, ವಿಜ್ಞಾನದ ಪದವೀಧರ. ವಿಕಾಸದ ಮೂಲಕ ಕಾಗೆ ಕೋಗಿಲೆ ಆಗ್ಬೇಕೆ ಹೊರತು ನೀವು ಕುತ್ತಿಗೆಗೆ ಅದಕ್ಕೆ ಕೋಗಿಲೆ ಅಂತ ಹಾಕಿದ್ರೆ ವಸಂತ ಕಾಲ ಬಂದಾಗ ಯಾರು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಮನುಷ್ಯನನ್ನ ಸಾಮರ್ಥ್ಯವಂತನನ್ನಾಗಿ ಮಾಡದೇ ಇದ್ರೆ, ಅವನಿಗೆ ಎಲ್ಲವನ್ನೂ ಕೂಡ ನೀವು ಉಡುಗೊರೆಯಾಗಿ ಕೊಟ್ಟುಬಿಟ್ರೆ, ಕೊಟ್ಟ ಉಡುಗೊರೆಯ ಮಹಿಮೆಯನ್ನು ಅವನು ಅರ್ಥ ಮಾಡ್ಕೊಳ್ಳದೆ ಇದ್ರೆ, ಅವನು ಅಮೃತವನ್ನು ಕೂಡ ನಿಷ್ಕ್ರಿಯವಾಗಿ ಅದನ್ನು ಬಳಸ್ತಾನೆ, ನಿರ್ಲಕ್ಷಿಸ್ತಾನೆ. ಈ ನಿಟ್ಟಿನಲ್ಲಿ ನಮ್ಮ ಸಮಾಜ ಬಹಳಷ್ಟು ಸುಧಾರಣೆ ಆಗಬೇಕಾಗಿದೆ. ಆರ್ಥಿಕವಾಗಿ ತುಂಬ ಸುಧಾರಣೆ ಆದ್ವಿ ನಾವು, ಆದರೆ increase of knowledge without increase of wisdom will increase the sorrow. ಇಡೀ ಪ್ರಪಂಚವನ್ನ ಬಹಳ ಕಾಡ್ತಾ ಇರ್ತಕ್ಕಂಥ ಇಂಥ ಮಾತುಗಳು ನಮ್ಗೆ ಕಾಣ್ತಾ ಇದೆ. Knowledge is power, but knowledge can become power not only for good deeds but also for wicked acts. Increase of knowledge without increase of wisdom will increase the sorrow. ನೋಡಿ, ಯೋಚನೆ ಮಾಡಿ. ವಿಶ್ವವಿದ್ಯಾನಿಲಯಗಳಿಂದ ಇವತ್ತು ಯಾವುದೇ ರಾಷ್ಟ್ರಭಕ್ತಿಯ ಬಗ್ಗೆ, ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ನಾವು ನಿರೀಕ್ಷಿಸೋದು ಬಹಳ ತಪ್ಪಾಗತ್ತೆ ಅನ್ನೋ ಸ್ಥಿತಿಯನ್ನು ನಾವು ಇವತ್ತು ಮುಟ್ಟಿದ್ದೇವೆ. ಡಾಕ್ಟರ್ ಶ್ರೀನಿವಾಸ್ ಬಳ್ಳಿ ಅಂತವರ ಎಕ್ಸಾಂಪಲನ್ನು ನಾನು ಒಂದು ಕಡೆ ಕೊಟ್ಟೆ. ಯೂನಿವರ್ಸಿಟಿಗಳನ್ನು ನಿರೀಕ್ಷಿಸಬಾರದು ಅನ್ನೋದನ್ನು ಮತ್ತೊಂದು ಸಂದರ್ಭದಲ್ಲಿ ಮತ್ತೊಂದು ಮುಖವಾಗಿ ನಿಮ್ಮ ಮುಂದೆ ಇಟ್ಟೆ.
ಇವತ್ತು ನಮ್ಮ ಮುಂದೆ ಉಳಿದಿರ್ತಕ್ಕಂಥ ಅತ್ಯಂತ ಅತ್ಯಂತ ಪರಿಣಾಮಕಾರಿಯಾದ ಒಂದು ಮಾರ್ಗ ನಮ್ಮ ಜನರನ್ನು ನಮ್ಮವರಾಗಿ ಈ ಮೌಲ್ಯಗಳ ಅನುಷ್ಠಾನಕ್ಕೆ ವ್ರತಸಿದ್ಧರಾದ, ವ್ರತಧಾರಿಗಳಾದ, ನಿಜವಾದ ಅರ್ಥದಲ್ಲಿ the real carriers of Bharat culture, ಈ ದೇಶದ ಸಂಸ್ಕೃತಿ, ಇದು ಮಾಡಬೇಕು ಅಂತಂದರೆ ನಮ್ಮ ಮಕ್ಕಳಿಗೆ ಸಾಹಿತ್ಯದ ಮೂಲಕವೇ ನಾವು ಮಾಡಬೇಕಾಗಿದೆ. ಯಾವುದೇ ಕುಂಟು ನೆಪ, ಪುಸ್ತಕ ಓದಲ್ಲ, ಕನ್ನಡ ಪುಸ್ತಕ ಓದಲ್ಲ ಇತ್ಯಾದಿಗಳನ್ನು ಹೇಳಬಾರದು. ನಾನು ವಿವೇಕಧಾರ, ಅದು ವಿಜಯವಾಣಿ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಕೋವಿಡ್ ಸಂದರ್ಭದಲ್ಲಿ ಸುಮಾರು 4 ವರ್ಷಗಳಲ್ಲಿ ಬರೆದ 37 ಲೇಖನಗಳ ಗುಚ್ಛ. ಇದನ್ನು ಪ್ರಕಟಿಸಬೇಕಾದ್ರೆ ಹಲವಾರು ಜನ ನನಗೆ ಸಲಹೆ ಕೊಟ್ಟಿದ್ದರು, ಸ್ವಾಮೀಜಿ ದಯವಿಟ್ಟು ಇವತ್ತು ಪುಸ್ತಕ ಅಷ್ಟು ಧೈರ್ಯ ಮಾಡಕ್ಕೆ ಹೋಗಬೇಡಿ, ಪುಸ್ತಕ ಅಂದರೆ ಅದರಲ್ಲಿ ಎರಡು ವಿಚಾರ ಇದೆ, ಒಂದು ತೂಕದ ಸಾಹಿತ್ಯ, ಇನ್ನೊಂದು ಶಾಶ್ವತ ಸಾಹಿತ್ಯ ಅಂತ. ಒಂದೋ ಮನೇಲಿ ಉಳ್ಕೊಂಡ್ಬಿಡುತ್ತೆ, ಇಲ್ವೋ ತೂಕ ಹಾಕಿ ಮಾರಬೇಕಾಗುತ್ತೆ ಅನ್ನೋ ಪರಿಸ್ಥಿತಿ. ಬಹಳ ಬಹಳ ಅದರ ಬಗ್ಗೆ ಅಭಿಪ್ರಾಯಗಳನ್ನು ಕೊಟ್ಟವರಿದ್ದರು. ನೋಡಿ, ಪ್ರಕಟಣೆ ಪೂರ್ವದಲ್ಲಿ 250 ರೂಪಾಯಿನ ಆ ಪುಸ್ತಕ ವಿವೇಕಧಾರ, ವಿವೇಕಾನಂದರ ವ್ಯಕ್ತಿತ್ವ ಮತ್ತು ಅವರು ಪ್ರತಿಪಾದಿಸಿದ ಹಲವಾರು ಸಲಹೆಗಳ ಹತ್ತಾರು ಮುಖಗಳನ್ನು ಒಳಗೊಂಡಂತಹ ಆ 37 ಲೇಖನಗಳ ಗುಚ್ಛ 280 ಪುಟದಲ್ಲಿ ಬಂತು. ಪ್ರಕಟಣೆ ಪೂರ್ವದಲ್ಲಿ 11,463 ಪ್ರತಿಗಳು ಕಾಯ್ದಿರಿಸಲಾಗಿತ್ತು. ಬಾಬು ಕೃಷ್ಣಮೂರ್ತಿಯವರು ಅದಕ್ಕೆ ಸಾಕ್ಷಿಯಾದರು. ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಅವರ ಉಪಸ್ಥಿತಿ ಕೂಡ ಇತ್ತು. ಪ್ರೊಫೆಸರ್ ಟಿ.ವಿ. ವೆಂಕಟಾಚಲ ಶಾಸ್ತ್ರಿಯವರು ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದರು. ಒಂದು ತಿಂಗಳಲ್ಲಿ 15,000 ಪುಸ್ತಕ ಆಯಿತು. ಅದು 25,000 ಮುಗಿಯೋವರೆಗೂ ನಾನು ಎರಡನೇ ಪುಸ್ತಕ ಕೈ ಹಾಕೋದಿಲ್ಲ. ನಾನೊಬ್ಬ ಸನ್ಯಾಸಿ. ಇನ್ನು ಯಾವುದೇ ರೀತಿಯಲ್ಲೂ ಕೂಡ ನನ್ನ ದೃಷ್ಟಿಯಲ್ಲಿ ಜನ ನನ್ನನ್ನು ಅನಿವಾರ್ಯವಾಗಿ ಅವಲಂಬಿಸಬೇಕು, ಡಿಪೆಂಡೆನ್ಸಿ ಆ ಥರದ ಫ್ಯಾಕ್ಟರ್ಸ್ ನನ್ನ ಹತ್ರ ಇಲ್ಲ. ಒಂದು ಒಳ್ಳೆಯ ವಿಚಾರವನ್ನು ಕೊಡೋದು ಬಿಟ್ಟರೆ ನನ್ನ ಹತ್ರ ಇನ್ಯಾವುದು ಇಲ್ಲ, ಬಹುಶಃ ಇನ್ಯಾವುದು ಬೇಕಾಗಿಲ್ಲ ಅಂತ ನಾನು ಭಾವಿಸ್ತೇನೆ. ಈ ನಿಟ್ಟಿನಲ್ಲಿ ಉತ್ತಮವಾದ ಸಾಹಿತ್ಯವನ್ನು ಮನೆ ಮನೆಗೆ ಮುಟ್ಟಿಸುವಂತಹ ಕಾರ್ಯ ಬಹಳಷ್ಟು ಅದ್ಭುತವಾದ ಕಾರ್ಯ ನಡೀತಾ ಇದೆ. ಆದರೆ ಇದು ಇವತ್ತು ನಡೀತಾ ಇರ್ತಕ್ಕಂಥ ಪ್ರಮಾಣ ಸಾಲದು. ಪೋಷಕರು ಇದನ್ನು ಮಕ್ಕಳಿಗೆ ಬಾಲ್ಯದಿಂದಲೇ ಈ ಓದುವ ಹವ್ಯಾಸ ಬೆಳೆಸಬೇಕು. ಶಿಕ್ಷಕರು ಅಧ್ಯಯನಶೀಲರಾಗಬೇಕು. ತಾವು ಓದಿದ 4 ಮಾತುಗಳನ್ನು ಮಕ್ಕಳ ಮುಂದೆ ಹಂಚಿಕೊಂಡು ಧನ್ಯತೆಯನ್ನು ಮೆರಿಬೇಕು.
ನೋಡಿ, ನಮ್ಮ ಸಂಸ್ಕೃತಿಯ ಬಗ್ಗೆ, ಪರಂಪರೆಯ ಬಗ್ಗೆ ಹತ್ತಾರು ಹೊರಗಿನ ಜನ ಮಾತನಾಡಿದ್ದನ್ನು ನಾವು ಅಪ್ರಿಷಿಯೇಟ್ ಮಾಡ್ತೇವೆ, ಕರತಾಡನ ಮಾಡ್ತೇವೆ. ಆದರೆ ಇದು ನಮ್ಮ ಮಕ್ಕಳಲ್ಲಿ ಯಾಕೆ ಪರ್ಕ್ಯುಲೇಟ್ ಆಗ್ತಾ ಇಲ್ಲ, ಇಂಜೆಕ್ಟ್ ಆಗ್ತಾ ಇಲ್ಲ? ಅದನ್ನು ನಾವು ಹೇಳುವಂತಹ ರೀತಿಯಲ್ಲಿ ಹೇಳ್ತಾ ಇದ್ದೀವ? ಅದು ಪರಿಣಾಮಕಾರಿಯಾಗಿ ಕಾಣಬೇಕಾಗಿದೆಯಾ? ಈಗ ನೋಡಿ, BNMIT ನಲ್ಲಿ ಒಂದು ಉಪನ್ಯಾಸ ನಡೀತಾ ಇದೆ, ನಿರ್ಭಯಾನಂದರದ್ದು 40 ನಿಮಿಷದ ಉಪನ್ಯಾಸ. ಒಂದು ಮಗು ಆ ಕಡೆ ಈ ಕಡೆ ನೋಡಲಿಲ್ಲ. ಮಧ್ಯಾಹ್ನ 3 ಗಂಟೆಗೆ ನನ್ನ ಉಪನ್ಯಾಸ ಇದೆ, ಬನ್ನಿ ದಯವಿಟ್ಟು ಕೂತ್ಕೊಳ್ಳಿ ನೋಡಿ ಯಾವ ರೀತಿಯಲ್ಲಿ ಮಾಡರ್ನ್ ಜನರೇಷನ್ಗೆ ನಾವು ವಿಷಯವನ್ನು ಕೊಡಬೇಕು ಅಂತಕ್ಕಂಥ ಒಂದು ಕಲೆ. ಇದೆಲ್ಲವೂ ಕೂಡ ಸಾಂಕ್ರಾಮಿಕದ ಹಾಗೆ ಹರಡಬೇಕಾಗಿದೆ. ನೋಡಿ, ಪ್ರಪಂಚದಲ್ಲಿ ಹಿಂದೂ ಸನಾತನ ಪರಂಪರೆಯ ಬಗ್ಗೆ ಎಷ್ಟೇ ಅಡ್ಡ ಮಾತು, ನಕಾರಾತ್ಮಕವಾದ ಮಾತುಗಳು ಬಂದರೂ ಕೂಡ ಇತಿಹಾಸವನ್ನು ಹೆಕ್ಕಿ ಹೆಕ್ಕಿ ಹತ್ತಾರು ರೀತಿಯಲ್ಲಿ ನಾವು ನಮ್ಮ ತಲೆಮಾರಿಗೆ ಇವತ್ತು ಭಾರತವನ್ನು ಭಾರತವಾಗಿ ಉಳಿಸ್ಕೊಳ್ಳೋದು ಬಹಳ ದೊಡ್ಡ ಕಷ್ಟ ಇದೆ. ನೀವು ಬೇಜಾರು ಮಾಡ್ಕೋಬೇಡಿ. ಇವತ್ತು ನಿಮ್ಮ ಮಕ್ಕಳನ್ನ ನೀವು ರಫ್ತು ಮಾಡಿದ್ದೀರಲ್ಲ, 15 ದೇಶಗಳಲ್ಲಿ 8 ಸಲ ಓಡಾಡಿದ್ದೇನೆ. ಮುಂದಿನ ಜನರೇಷನ್ಗೆ 90% ನಮ್ಮ ಮಕ್ಕಳು ನಮ್ಮ ಮಕ್ಕಳಾಗಿ ಉಳಿಯೋದಿಲ್ಲ, ನೆನ್ಪಿಟ್ಕೊಳ್ಳಿ. ಇಲ್ಲಿ ನೀವು ದೊಡ್ಡ ದೊಡ್ಡ ಚೌಲ್ಟ್ರಿಗಳಲ್ಲಿ ಉಪನಯನ ಮಾಡಿ ಕಳಿಸಿದ್ರಿ, ಪಂಚಪಾತ್ರೆ ಉದ್ರಾಣ ಕಣ್ಮರೆ ಆಯಿತು. ಇಲ್ಲ, ನಿಮ್ಮ ವೈಭವ ನೋಡಿದ್ವಿ ನಾವು. ಇವತ್ತು ನಮ್ಮ ಮಕ್ಕಳಿಗೆ ಭಾರತೀಯ ಯಾವ ವಿಚಾರವು, ಮಾತೃದೇವೋಭವ ಪಿತೃದೇವೋಭವ ಮೊದಲುಗೊಂಡು ಯಾವ ಕಮಿಟ್ಮೆಂಟು ಇಲ್ಲ. Lavish life, materialistic life, sensual life ಬಹಳ ಇಷ್ಟ ಅವ್ರಿಗೆ. ಇದಕ್ಕೆ ಕಾರಣ ಬಾಲ್ಯದಿಂದಲೂ ಅವರಿಗೆ ಇದು ಸಿಗಲಿಲ್ಲ ಒಳ್ಳೆಯ ವಿಚಾರಗಳ ದೃಷ್ಟಿಕೋನದಲ್ಲಿ. ನೀವು ಏನು ಹೇಳಿದ್ರೂ ಕೂಡ ನಾನು ನನ್ನ ಕಣ್ಣಾರೆ ನೋಡಿರೋದು 90% ನಮ್ಮ ಇವತ್ತಿನ ಜನರೇಷನ್, ಹೊರರಾಷ್ಟ್ರಗಳಿಗೆ ಹೋಗಿರೋರು, ನೆಕ್ಸ್ಟ್ ಜನರೇಷನ್ ಅಪ್ಪಿ ತಪ್ಪಿ ನಿಮ್ಮ ಹಿರಿಯರು ಮಾಡಿದ ಪುಣ್ಯದಿಂದ ಅವರು ಹಿಂದೂಗಳಾಗಿ ಉಳಿಬಹುದು. ಅದರ next generation, I doubt, I challenge you, 90% of our population will no more be Hindus in the truest sense. ನಾವು ಹೇಳ್ಕೊಳ್ತೀವಿ, ಪಾಶ್ಚಾತ್ಯರು ಹಿಂದೂ ಧರ್ಮದ ಬಗ್ಗೆ ಬಹಳ ಆಸಕ್ತಿ ತೋರಿಸ್ತಾ ಇದ್ದಾರೆ, ಗೌರವ ತೋರಿಸ್ತಾ ಇದ್ದಾರೆ, ಪುಸ್ತಕಗಳನ್ನು ಕೊಳ್ತಾ ಇದ್ದಾರೆ, ಓದಲು ಶುರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಮೈಕ್ರೋಸ್ಕೋಪಿಕ್ ಮೈನಾರಿಟಿ. ನಮ್ಮವರೇ ನಮ್ಮವರಾಗಿ ಉಳಿಲಿಲ್ಲ, ನೀವು ಇನ್ನೊಬ್ಬರನ್ನು ಬಾರೋ ಮಾಡೋ ವಿಷಯದಲ್ಲಿ ಅದೇನು ಉತ್ಸಾಹ ಇದೆ ನನಗಂತೂ ಅರ್ಥ ಆಗ್ತಿಲ್ಲ. ನಾನು 4th world parliament of ರಿಲಿಜನ್ಸ್ನ ಭಾರತ ರೆಪ್ರೆಸೆಂಟ್ ಮಾಡಿದವನು. ಪೋಪ್ ಅವರ ಮುಂದೆ ಅವರ ಪ್ರೀತಿಯ ಮನವಿಗೆ ನಿರ್ಭಯಾನಂದರು, ನಾನು ಮತ್ತು ಪರಮಾನಂದಜಿಯವರು 7-8 ನಿಮಿಷ ವೇದಘೋಷ ಮಾಡಿದವರು. ಇಂಟರ್ನ್ಯಾಷನಲ್ ರಿಲಿಜಿಯಸ್ ಕಾನ್ಫರೆನ್ಸಸ್ಸಿಗೆ ಹೋದವರು. ನಾನು ಹೇಳಿದೆ, ಸಮಯ ಇಲ್ಲ ನನಗೆ, ನನ್ನ ಸಮಯ ಮುಗೀತು ಆ್ಯಕ್ಚುಲಿ. ಆದರೂ ಇದನ್ನು ಯಾಕೆ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ನಾವು ಈ ಕೂಪಮಂಡೂಕಗಳಾಗೆ ಬಾವಿ ಕಪ್ಪೆಗಳಾಗಿಯೇ ಉಳಿದಿದ್ದೇವೆ. ನಮ್ಗೆ ಇಲ್ಲಿಂದ ಆಚೆಗೆ ಏನು ಅಂತ ಗೊತ್ತಿಲ್ಲ. ಇದು ಇವತ್ತು ಕರ್ನಾಟಕದಂತಹ ಒಂದು ರಾಜ್ಯದ ಸಮಗ್ರ ಸಂಸ್ಕೃತಿಯನ್ನ ನಾವೇನಾದರೂ ಸ್ಪಷ್ಟವಾಗಿ ಕೊಡಬೇಕು ಅಂತಂದ್ರೆ ಎಷ್ಟೋ ಮೆಟ್ರೋಪಾಲಿಟನ್ ಸಿಟೀಸ್ನ ಮೈನಸ್ ಮಾಡಬೇಕಾಗುತ್ತೆ ಅಲ್ಲಿ. Fact, I am speaking fact. ಆ ನಿಟ್ಟಿನಲ್ಲಿ ಸಾಹಿತ್ಯ ಪ್ರಸರಣ ಕಾಳ್ಗಿಚ್ಚಿನಂತೆ ಹರಡಬೇಕು. ಇದು ಬಹಳ ದೊಡ್ಡ ತುರ್ತು ಅಗತ್ಯತೆ ಅನ್ನೋದನ್ನ ಹೇಳ್ತೇನೆ. ಇನ್ನೊಂದು 3-4 ನಿಮಿಷದಲ್ಲಿ ನಾನು ಮಾತು ಮುಗಿಸ್ತೇನೆ. ಆದರೆ ಸಾಕಷ್ಟು ಧನಾತ್ಮಕವಾದ ವಿಚಾರಗಳು, ಸಕಾರಾತ್ಮಕವಾದ ವಿಚಾರಗಳು ನಮ್ಮ ಬೆನ್ನಿಗಿವೆ. ನೋಡಿ, ಬ್ಲೂಮ್ಫೀಲ್ಡ್ ಅಂತಕ್ಕಂಥ ಒಬ್ಬ ದೊಡ್ಡ ಚಿಂತಕ, the religion of ವೇದ ಈ ಪುಸ್ತಕದ ಕರ್ತೃ, ಅವನು ಹೇಳ್ತಾನೆ, ಉಪನಿಷತ್ತುಗಳಲ್ಲಿ ತನ್ನ ಬೇರನ್ನು ಹೊಂದದೇ ಇರುವ ಯಾವುದೇ ಭಾರತೀಯ ತತ್ವ ಶಾಖೆಯೂ ಅವೈದಿಕವಾದ ಬೌದ್ಧ ಧರ್ಮವೂ ಸೇರಿ ಇಲ್ಲವೇ ಇಲ್ಲ. ಉಪನಿಷತ್ತುಗಳನ್ನೇ ಮೂಲವಾಗಿಟ್ಟುಕೊಂಡು ಭಾರತದ ಎಲ್ಲ ರೀತಿಯ ತತ್ವ ಶಾಖೆಗಳು ಮೂಡಿ ಬಂದಿದೆ. ಎಂಥ ಭರವಸೆಯ ಮಾತಿದು. ಇದನ್ನು ಬ್ಲೂಮ್ಫೀಲ್ಡ್ ಹೇಳ್ತಾರೆ. ಬುದ್ಧನ ಅನುಯಾಯಿಗಳು ಇವತ್ತು 16 ದೇವರುಗಳನ್ನು ಪೂಜೆ ಮಾಡ್ತಾರೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಜ್ಯೂರಿಕ್ ಸಿಟಿಯಲ್ಲಿ ನಾನೊಂದು ಬುದ್ಧ ವಿಹಾರಕ್ಕೆ ಇನ್ವೈಟ್ ಆಗಿ ಹೋಗಿದ್ದೆ. 15 ದೇವರುಗಳ ಪೂಜೆ ಮಾಡ್ತಾರೆ. ಮೂರ್ತಿ ಪೂಜೆ ಬೇಡ ಅಂದ್ರು ಬೌದ್ಧರು. ಬುದ್ಧನೇ ಜಗತ್ತಿನಲ್ಲಿ ದೊಡ್ಡ ಮೂರ್ತಿಯಾದ ಕಂದಹಾರನಲ್ಲಿ ಒಡೆದು ಹಾಕಿದ್ರು. ಹಿಂಸೆ ಮಾಡಬಾರ್ದು ಅಂದ್ರು. ಬೌದ್ಧ ಅನುಯಾಯಿಗಳಲ್ಲಿ 90% ಇವತ್ತು ಮಾಂಸಾಹಾರಿಗಳು. ಇಂಡಿವಿಜುವಲ್ ಗಾಡ್ ಬೇಡ ಅಂದ್ರು. Buddha became an individual god. ಆಲೋಚನೆ ಮಾಡಿ ನೋಡಿ. ನೂರಿದೆ, ಈ ರೀತಿಯ ನೂರಿದೆ, ಈ ರೀತಿಯದು 100 ವಿಚಾರಗಳಿದೆ. ಸನಾತನ ಪರಂಪರೆಯ ಇನ್ಸ್ಪಿರೇಷನ್ ಪಡೆಯದೆ ಯಾವುದು ಉಳಿದಿದೆ ಹೇಳಿ? ವಿವೇಕಾನಂದರು ಅಮೆರಿಕದ ವೇದಿಕೆಯಲ್ಲಿ ಮಾತನಾಡ್ತಾ ಹೇಳಿದರು, ಬೌದ್ಧ ಧರ್ಮ ಮತ್ತು ಜೈನ ಧರ್ಮಗಳು ಹಿಂದೂ ಧರ್ಮದ ಬಂಡಾಯ ಶಿಶುಗಳು. ಈ ಕಡೆ ವೀರಚಂದ್ರ ಗಾಂಧಿಯನ್ನ ಕೂರಿಸ್ಕೊಂಡಿದ್ರು, ಜೈನ ಸಂಪ್ರದಾಯದ ರೆಪ್ರೆಸೆಂಟೇಟಿವ್, ಬೌದ್ಧ ಸಂಪ್ರದಾಯದ ಶ್ರೀಲಂಕನ್ ರೆಪ್ರೆಸೆಂಟೇಟಿವ್ ಕೂಡ ಈ ಕಡೆ ವಿವೇಕಾನಂದ ಜೊತೆ ಕುಳಿತಿದ್ರು. ಎಷ್ಟು ಚೆನ್ನಾಗಿ ಅವರು ವಿವರಿಸಿದ್ರು ಸನಾತನ ಪರಂಪರೆಯ ಬಗ್ಗೆ. ಇಂತಹ ಅದ್ಭುತವಾದ ಪರಂಪರೆ ಮಂಜುನಾಥ್ ಅವರು ಹೇಳಿದರು, ಪ್ರೇಮ್ ಕುಮಾರ್ ಅವರು ಹೇಳಿದರು. ನೋಡಿ, ಇವತ್ತು ನಮ್ಮ ಜನಕ್ಕೆ ನಮ್ಮ ಧರ್ಮ ಗೊತ್ತಿಲ್ಲ, ನಮ್ಮ ಆಚರಣೆಗಳ ವೈಚಾರಿಕತೆ ಗೊತ್ತಿಲ್ಲ. ಆಮೇಲೆ ಪ್ರತಿಯೊಂದಕ್ಕೂ ಕೂಡ ಈಗ ಒಂದು ಮಾಡ್ರನ್